ವಿಶೇಷವಾಗಿ ಬಾಬಣ್ಣವರ ಅಭಿಮಾನಿಗಳೇ, ಅನುಯಾಯಿಗಳೇ, ತಮ್ಮೆಲ್ಲರಿಗೂ ಕೂಡ ಈ ಕಾರ್ಯಕ್ರಮಕ್ಕೆ ಮನಸ್ಪೂರ್ವಕವಾದಂತಹ ಸ್ವಾಗತನ ಈ ಸಂದರ್ಭದಲ್ಲಿ ನಾನು ಕೋರ್ತಾ ಇದ್ದೀನಿ. ಇವತ್ತೀಗಾಗ್ಲೇನೆ ಗೋಪಾಲಣ್ಣವ್ರು ಹೇಳ್ದಂಗೆ ಅಕಾಲಿಕವಾಗಿ ನಮ್ಮನ್ನೆಲ್ಲ ಕೂಡ ಬಾಬಣ್ಣವರು ಭೌತಿಕವಾಗಿ ಅಗಲೋಗಿದ್ರು ಕೂಡ ಅವರ ಒಂದು ತತ್ವ, ಸಿದ್ಧಾಂತ, ಸ್ನೇಹ, ಪರಿಚಯ, ಅವರ ಗುಣಗಳೆಲ್ಲ ಏನಿದೆ ಅವನ್ನ ಉಳಿಸ್ಕೊ ಬರ್ಬೇಕು, ಅವನ್ನ ನಾವು ಕಾಪಾಡ್ಕೊಂಡು ಹೋಗ್ಬೇಕು ಅನ್ನೋಂತ ಒಂದು ನಿಟ್ಟಿನಲ್ಲಿ ಇವತ್ತೇನು ಅವರ ಅಭಿಮಾನಿಗಳೆಲ್ಲ ಸೇರ್ಕೊಂಡೊಂದು ಕ್ರಿಕೆಟ್ ಟೂರ್ನಮೆಂಟ್ ನ ಇವತ್ತು ಆಯೋಜನೆ ಮಾಡಿದ್ದಾರೆ. ಈ ಒಂದು ಟೂರ್ನಮೆಂಟ್ ಅಲ್ಲಿ ಸುಮಾರು ಇಪ್ಪತ್ತೆರಡು ತಂಡಗಳು ಬಂದು ಆಡಿರ್ತಕ್ಕಂಥದ್ದು ನಿಜವಾಗ್ಲೂ ಕೂಡ ವಿಶೇಷವಾದಂಥದ್ದು. ಸುಮಾರು ಮೂರು ಬೇರೆ ಬೇರೆ ಕ್ರೀಡಾಂಗಣಗಳಲ್ಲಿ, ಮೂರು ಬೇರೆ ಬೇರೆ ಗ್ರೌಂಡ್ಗಳಲ್ಲಿ, ಎತ್ತಕ್ಕಿಯಲ್ಲಾಗಿರ್ಬೋದು, ಶಿವನಾಪುರದಲ್ಲಾಗಿರ್ಬೋದು, ಇಲ್ಲಿ ತಾವರೆಕೆರೆಯಲ್ಲಾಗಿರ್ಬೋದು, ಒಂದೇ ಕಾಲದಲ್ಲಿ ಮೂರ್ ಕಡೆ ಇವತ್ತು ಕ್ರಿಕೆಟ್ ಮ್ಯಾಚ್ಗಳನ್ನ ಆಡಿಸಿ ವಿಶೇಷವಾಗಿ ಬಾಬಣ್ಣವ್ರಿಗೆ ಏನು ಯುವಕರ ಬಗ್ಗೆ ಇದ್ದಂತ ಒಂದು ಕಾಳಜಿ, ಯುವಕರೆಲ್ಲರೂ ಕೂಡ ಒಂದು ಒಳ್ಳೆ ಮಾರ್ಗ ಹಿಡಿಬೇಕು, ಒಳ್ಳೆ ದಾರಿಯಲ್ಲಿ ಸಾಗ್ಬೇಕು ಅಂತಂದ್ರೆ, ಒಬ್ಬ ಮನುಷ್ಯನ್ ಸರಿಯಾಗಿರ್ಬೇಕು ಅಂತಂದ್ರೆ, ಸ್ವಾಮಿ ವಿವೇಕಾನಂದ ಅವ್ರು ಯಾವಾಗೂ ಹೇಳಂತದ್ದು, ಹೆಲ್ತಿ ಮೈಂಡ್ ಬೇಕಿದ್ರೆ ಒಂದು ಹೆಲ್ತಿ ಬಾಡಿ ಇರ್ಬೇಕಂದ್ರೆ, ಅಂದ್ರೆ ಆರೋಗ್ಯಕರವಾದಂತ ಆಲೋಚನೆಗಳು ನಿಮಗ್ ಬರ್ಬೇಕು ಅಂತಂದ್ರೆ ಮೊಟ್ಟ ಮೊದಲನೇದಾಗಿ ನಿಮ್ ದೇಹನ ನೀವು ಸರಿಯಾಗಿ ಇಟ್ಕೊಂಡಿರ್ರಿ. ದೇಹ ನೀವು ಸರಿಯಾಗಿ ಇಟ್ಕೊಂಡಿದ್ರೆ ಮಾನಸಿಕವಾಗಿ ಕೂಡ ನೀವು ಸರಿಯಾಗಿರ್ತೀರ ಅಂತ ಒಂದು ನಿಟ್ಟಿನಲ್ಲಿ ಅವ್ರೇನ್ ಹೇಳಿದಾರೋ ಆ ಒಂದು ನಿಟ್ಟಿನಲ್ಲಿ ಇವತ್ತಿಲ್ಲಿ ಟೂರ್ನಮೆಂಟ್ ನ ಆರ್ಗನೈಸ್ ಮಾಡಿ ತಾಲೂಕಾದ್ಯಂತ ತಂಡಗಳನ್ನ ಇಲ್ಲಿ ಕರೆದು ಒಂದೊಳ್ಳೆ ಆಟನ ಆಡ್ತಾ ಇರ್ತಕ್ಕಂಥದ್ದನ್ನ ನಾವು ನೋಡಿದೀವಿ. ಕಳೆದ ವಾರ ಹೊಸಕೋಟೆ ನಗರದಲ್ಲಿ ದೊಡ್ಡ ಪ್ರಮಾಣದ ಇದೇ ರೀತಿಯಾದಂತಹ ಒಂದು ಟೂರ್ನಮೆಂಟ್ ನ ಮಾಡಿ ಇವತ್ತು ಬೇರೆ ಬೇರೆ ಕಡೆಗಳಲ್ಲಿ ಇವತ್ತು ನಾವು ತಾವರೆಕೆರೆಯಲ್ಲಿ ಬಾಬಣ್ಣವರ ಹೆಸರಲ್ಲಿ ಟೂರ್ನಮೆಂಟ್ ನ ಆಯೋಜನೆ ಮಾಡತಕ್ಕಂಥದ್ದನ್ನ ಇಲ್ಲಿ ನೋಡಿದೀವಿ. ಬೇರೆ ಬೇರೆ ಭಾಗದಲ್ಲಿ ಸೂಲ್ಬೆಲೆ ಆಗಿರ್ಬೋದು, ಬೇರೆ ಬೇರೆ ಕಡೆಗಳಲ್ಲಿ ಈ ರೀತಿಯಾದಂತಹ ಕ್ರೀಡೆ ಸ್ಪರ್ಧೆಗಳನ್ನ ಮಾಡ್ತಾ ಇರ್ತಕ್ಕಂಥದ್ದು ನಿಜವಾಗ್ಲೂ ಕೂಡ ಒಂದು ಒಳ್ಳೆಯ ಬೆಳವಣಿಗೆ ಅಂತ ಈ ಒಂದು ಸಂದರ್ಭದಲ್ಲಿ ಹೇಳ್ತಾ, ಗೋಪಾಲಣ್ಣವ್ರು ಹೇಳ್ದಂಗೆ ವಿಶೇಷವಾಗಿ ನನಗೆ ನೆನಪಿದ್ದಂಗೆ ಬಿಡಿಸಿಸಿ ಬ್ಯಾಂಕಿನ ನಂದಗುಡಿ ಶಾಖೆಯ ಉದ್ಘಾಟನೆ ಕಾರ್ಯಕ್ರಮ ನಡೀತಾ ಇರಬೇಕಾದಂತ ಸಂದರ್ಭದಲ್ಲಿ ಅದೇ ಅವತ್ತಿದೆ ನಮ್ಗೆ ಈ ರೀತಿಯಾದಂತ ಒಂದು ಘಟನೆ ಆಗಿದೆ ಅಂತ ಒಂದು ಸುದ್ದಿ ದೂರವಾಣಿಯಲ್ಲಿ ಬಂದಾಗ ನಿಜವಾಗ್ಲೂ ನಂಬಕೆ ಆಗಿಲ್ಲ.
ಯಾಕಂತಂದ್ರೆ ಸಾಮಾನ್ಯವಾಗಿ ಒಳ್ಳೆ ರೀತಿಯಲ್ಲಿ ಗುಣಗಳನ್ನ ಇಟ್ಕೊಂಡು ಯಾವುದೇ ಬೇರೆ ರೀತಿಯಾದಂತ ಅಭ್ಯಾಸಗಳಿಲ್ಲದೆ ಒಳ್ಳೆ ಸರಳವಾದಂತ ಒಂದು ಜೀವನ ನಡೆಸ್ಕೊಂಡು ಬಂದಂತ ಬಾಬಣ್ಣ ಅವ್ರಿಗೆ ಅಚಾನಕ್ ಆಗಿ ಈ ರೀತಿಯಾದಂತಹ ಘಟನೆ ಆದಾಗ ಅಂತ ಹೇಳಿ ನಂಬಕ್ಕೆ ಆಗಿಲ್ಲ. ಆದ್ರೆ ಇವತ್ತು ಏನೋ ಆ ಘಟನೆ ಆದಂತ ನಂತರ ಒಂದು ಒಳ್ಳೆಯ ವಿಷಯ, ಒಂದೇ ಸಂತೋಷ ತರಂತದ್ದು ಏನಂತಂದ್ರೆ, ಅವ್ರ ಜೊತೆ ಇರ್ತಕ್ಕಂತ ಅವರ ಸ್ನೇಹಿತರಾಗಿರ್ಬೋದು, ಅವ್ರ ಜೊತೆ ಇರ್ತಕ್ಕಂತ ಅವರ ಅಭಿಮಾನಿಗಳಾಗಿರ್ಬೋದು, ಇವತ್ತು ಕೂಡ ಅವರ ನೆನಪನ್ನ ಉಳಿಸ್ಕೊಂಡ್ ಬರತ್ತ ಒಂದು ಕೆಲಸ ಮಾಡಿರ್ತಕ್ಕಂಥದ್ದು ನಿಜವಾಗ್ಲೂ ಕೂಡ ಶ್ಲಾಘನೀಯವಾದಂತು. ಜೋರಾದ ಚಪ್ಪಾಳೆ ಮುಖಾಂತರ ಈ ಒಂದು ಈ ಒಂದು ಕಾರ್ಯಕ್ರಮನ ಆಯೋಜನೆ ಮಾಡಿರ್ತಕ್ಕಂಥ ಎಲ್ಲರಿಗೂ ಕೂಡ ನಾನು ಅಭಿನಂದನೆಗಳನ್ನ ಈ ಒಂದು ಸಂದರ್ಭದಲ್ಲಿ ಸಲ್ಲಿಸ್ತೀನಿ. ಗೋಪಾಲಣ್ಣ ಅವ್ರು ಹೇಳ್ದಂಗೆ ಅದಕ್ಕೆ ಎರಡು ದಿನ ಸಂಜೆ ಒಂದ್ ಏಳು ಏಳುವರೆ ಗಂಟೆ ಸಂಜೆ ಬಂದು ಕೂತು ಜೊತೆಗೆಲ್ಲ ಮಾತಾಡಿ ಬೇರೆ ಬೇರೆ ರೀತಿಯಾದಂಥದ್ದು ವೈಯಕ್ತಿಕವಾದಾಗಿರ್ಬೋದು, ವಿಶೇಷವಾಗಿ ಮಕ್ಕಳ ಬಗ್ಗೆ ಕಾಳಜಿ ಇಟ್ಕೊಂಡು ಅವ್ರವ್ರಿಗೆ ಯಾವ ತರದಾಗಿ ಉದ್ಯೋಗಗಳಿಗೆ ಅವಕಾಶ ಆಗಿರ್ಬೋದು, ಮುಂದಿನ ಜೀವನಗಳಲ್ಲಿ ವಿದ್ಯಾಭ್ಯಾಸಗಳಿಗೆ ಅವಕಾಶ ಆಗಿರ್ಬೋದು, ಯಾವ ತರ ಮಾಡ್ಬೇಕು ಅನ್ನೋದ್ರ ಬಗ್ಗೆ ಬೇರೆ ಬೇರೆ ವಿಷಯಗಳನ್ನ ಚರ್ಚೆ ಮಾಡಿ ಸುಮಾರು ಒಂದೊಂದೂವರೆ ಗಂಟೆ ಮಾತಾಡ್ಕೊಂಡು ಹೋಗಿದ್ರು. ಆದ್ರಿಂದ ಇವತ್ತು ಒಂದ್ ಮಾತು ಹೇಳಂತಂದ್ರೆ, ದೇವ್ರು ಹಣೆ ಬರ ಎಷ್ಟು ಬರ್ದಿರ್ತಾರೋ ಅಷ್ಟೇನೆ. ದೇವ್ರು ನಮ್ಗೆ ಎಷ್ಟ್ ದಿನ ಅನ್ನದ ಋಣ, ಉಪ್ಪಿನ ಋಣ ಅದನ್ನ ಎಷ್ಟ್ ದಿನ ಕೊಟ್ಟಿರ್ತಾನೋ ಅಷ್ಟೇ ನಮ್ಗೆ. ಇನ್ನ ಏನ್ ಸಾಧನೆ ಮಾಡಿದ್ರು, ಎಷ್ಟು ಕೋಟಿಗಳಿದ್ರು, ಲಕ್ಷಗಳಿದ್ರು ಕೂಡ, ಎಷ್ಟೇ ಎಕರೆ ಭೂಮಿ ಇದ್ರು ಕೂಡ ಆ ದೇವರು ಕೊಟ್ಟಿದ್ ಋಣ ಅಷ್ಟೇನೆ ನಮ್ಗಿಲ್ಲಿ ಭೂಮಿ ಮೇಲೆ ನಮ್ ಜೀವ ಇರ್ತಕ್ಕಂಥದ್ದು. ಗೋಪಾಲಣ್ಣ ಅವ್ರು ಹೇಳ್ದಂಗೆ ಆ ದಿನ ಎಷ್ಟ್ ದಿನ ಇರ್ತೀವೋ ನಾವು, ಎಷ್ಟ್ ಜನ ಜೊತೆ ಸ್ನೇಹ ಬೆಳೆಸ್ತೀವಿ, ಸಂಪರ್ಕ ಬೆಳೆಸ್ತೀವಿ, ಎಷ್ಟ್ ಜನಕ್ಕೆ ಒಳ್ಳೇದ್ ಮಾಡ್ತೀವಿ, ಯಾರಿಗೂ ಕೂಡ ಕೆಟ್ಟದ್ ಬಯಸದೆ ಎಲ್ಲರಿಗೂ ಕೂಡ ಹಿತ ಮಾಡ್ಕೊಂಡು ಹೋಗಂತದ್ದು ನಮ್ಮೆಲ್ಲರ ಜವಾಬ್ದಾರಿ ಆಗಿರ್ಲಿ. ಬಾಬಣ್ಣ ಅವರು ಅದಕ್ಕೆ ನಮ್ಮ ಒಬ್ಬ ಮಾರ್ಗದರ್ಶಿಗಳಾಗಿರ್ಲಿ ಅಂತ ಈ ಒಂದು ಸಂದರ್ಭದಲ್ಲಿ ಹೇಳ್ತಾ, ಇನ್ನೂ ಮಾತಾಡೋದಾದ್ರೆ ಹತ್ತು ಹಲವಾರು ವಿಷಯಗಳವೆ, ಅವೆಲ್ಲವನ್ನು ಕೂಡ ಈ ಒಂದು ಕ್ರೀಡೆ ಸ್ಪರ್ಧೆಯಲ್ಲಿ ಚರ್ಚೆ ಬೇಡ ಅಂತ ಹೇಳ್ತಾ, ಇವತ್ತೇನು ತಾಲೂಕಲ್ಲಿ ಗೋಪಾಲಣ್ಣವ್ರು ಹೇಳ್ದಂಗೆ ಎಲ್ಲಾರನ್ನೂ ಕೂಡ ಒಗ್ಗೂಡಿಸ್ಕೊಂಡು ಜೊತೆಗೆ ಹಾಕೊಂಡು ಹೋಗಂತ ಕೆಲ್ಸನ ನಾವು ಮಾಡ್ತಾ ಇದೀವಿ. ಆ ಒಂದು ದಿನ ಆ ಒಂದು ನಿಟ್ಟಿನಲ್ಲಿ ತಾಲೂಕಲ್ಲಿ ಯಾವುದೇ ರೀತಿಯಾದಂತಹ ವ್ಯಾಜ್ಯಗಳಾಗಿರ್ಬೋದು, ಗಲಾಟೆಗಳಾಗಿರ್ಬೋದು, ಪೊಲೀಸ್ ಕೇಸ್ಗಳಾಗಿರ್ಬೋದು, ಎಫ್ I R ಗಳಾಗಿರ್ಬೋದು, ಇವೆಲ್ಲವನ್ನು ಬಿಟ್ಟು ಮರೆತು ಸ್ನೇಹ, ಪ್ರೀತಿ, ವಿಶ್ವಾಸ, ನಂಬಿಕೆ ಇವನ್ನಿಟ್ಕೊಂಡು ಮುಂದೆ ಸಾಗ್ಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಇವತ್ತು ಹೇಳ್ತಾ.